ಸಕ್ಕರೆ ನಾಡು ಮಂಡ್ಯ ಲೋಕಸಭಾ ಕ್ಷೇತ್ರ. ಮಂಡ್ಯದಲ್ಲಿ ಸ್ಥಳೀಯ ನಾಯಕರು ಟಿಕೆಟ್ಗಾಗಿ ದೊಡ್ಡ ಮಟ್ಟದ ಕಿತ್ತಾಟವನ್ನು ನಡೆಸ್ಕೊಳ್ತಾ ಇದ್ದಾರೆ. ಈ ಕಿತ್ತಾಟವನ್ನ ಶಮನ ಮಾಡೋಕೆ ಖುದ್ದು ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿಯವರು ಕಣಕ್ಕಿಳಿಯೋಕೆ ರೆಡಿ ಆಗಿದ್ದಾರೆ ಎನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಜೊತೆಗೆ ಸೋತ ನೆಲದಲ್ಲೇ ನಿಖಿಲ್ ಕುಮಾರಸ್ವಾಮಿಯವರನ್ನ ಮತ್ತೆ ಗೆಲ್ಲಿಸಲಿದ್ದಾರೆ ಎನ್ನುವಂತ ಒಂದಷ್ಟು ಚರ್ಚೆಗಳು ಕೂಡ ಆಗ್ತಾ ಇವೆ. ಆದ್ರೆ ಇಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋಕೆ ಹಿಂದೇಟು ಹಾಕ್ತಾ ಇರೋ ಕಾರಣಕ್ಕೆ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಅವರೇ ಸ್ಪರ್ಧೆಯನ್ನ ಮಾಡ್ತಾರೆ ಎನ್ನುವಂತಹ ಒಂದಷ್ಟು ಚರ್ಚೆಗಳು ಆಗ್ತಾ ಇವೆ. ಅಷ್ಟೇ ಅಲ್ಲದೆ ಎಚ್ ಡಿ ಕೆ ಸ್ಪರ್ಧೆ ಖಚಿತ ಎನ್ನಲಾಗ್ತಾ ಇದೆ. ಸ್ಥಳೀಯ ಬಿಜೆಪಿ ಮುಖಂಡರು ಕೂಡ ಈ ಬಗ್ಗೆ ಮಾತನಾಡಿದ್ದಾರೆ. ನಮ್ಮ ಪ್ರತಿನಿಧಿ ಕೂಡ ಮಾಹಿತಿಯನ್ನ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಎನ್ ಡಿ ಎ ಗೌರ್ಮೆಂಟಿಂದ ಕುಮಾರಸ್ವಾಮಿ ಅವ್ರು ನಿಂತ್ಕೋಬೇಕು.
ಹಾಂ,
ಕುಮಾರಸ್ವಾಮಿ ಅವ್ರು ನಿಂತರೆ ಮಂಡ್ಯ ಜಿಲ್ಲೆಯಲ್ಲಿ ಏಳು ಲಕ್ಷದ ಮತದಿಂದ ಅಧಿಕವಾಗಿ ಗೆಲ್ತಾರೆ.
ಕುಮಾರಸ್ವಾಮಿ.
ಇಡೀ ಕೆರಗೋಡು, ಎಂಟೈರ್ ಮಂಡ್ಯ ತಾಲೂಕು ಕೆರಗೋಡು ಹೋಬಳಿ ಪೂರಾ ಕುಮಾರಸ್ವಾಮಿ ಪರವಾಗೇ ಇದೆ.
ಹಾಂ ಸರ್, ಈ ಈ ಬಾರಿ ಬೆಂಬಲಿಸಲಿಕ್ಕೆ ರಾಷ್ಟ್ರ ಮಟ್ಟದಲ್ಲಿ ಏನು ಕಾರಣ ಸರ್ ಈಗ ಬಿಜೆಪಿ?
ಮೋದಿ ಮೋದಿಯವರ ಉತ್ತಮ ಆಡಳಿತ.
ಹಾಂ
ನಾವೆಲ್ಲ ಈಗ ಭಾರತ ದೇಶದ ಸುರಕ್ಷಿತವಾಗಿವೆ ಅಂದರೆ ಮೋದಿಯವರೇ ಕಾರಣ. ಎನ್ ಡಿ ಎ ಗೌರ್ಮೆಂಟಿಂದ ಕುಮಾರಸ್ವಾಮಿ ಅವ್ರು ನಿಂತ್ಕೋಬೇಕು.
ಹಾಂ,
ಕುಮಾರಸ್ವಾಮಿ ಅವ್ರು ನಿಂತರೆ ಮಂಡ್ಯ ಜಿಲ್ಲೆಯಲ್ಲಿ ಏಳು ಲಕ್ಷದ ಮತದಿಂದ ಅಧಿಕವಾಗಿ ಗೆಲ್ತಾರೆ.
ಕುಮಾರಸ್ವಾಮಿ.
ಇಡೀ ಕೆರಗೋಡು, ಎಂಟೈರ್ ಮಂಡ್ಯ ತಾಲೂಕು ಕೆರಗೋಡು ಹೋಬಳಿ ಪೂರಾ ಕುಮಾರಸ್ವಾಮಿ ಪರವಾಗೇ ಇದೆ.
ಹಾಂ ಸರ್, ಈ ಈ ಬಾರಿ ಬೆಂಬಲಿಸಲಿಕ್ಕೆ ರಾಷ್ಟ್ರ ಮಟ್ಟದಲ್ಲಿ ಏನು ಕಾರಣ ಸರ್ ಈಗ ಬಿಜೆಪಿ?
ಮೋದಿ ಮೋದಿಯವರ ಉತ್ತಮ ಆಡಳಿತ.
ಹಾಂ.
ನಾವೆಲ್ಲ ಈಗ ಭಾರತ ದೇಶದ ಸುರಕ್ಷಿತವಾಗಿವೆ ಅಂದರೆ ಮೋದಿಯವರೇ ಕಾರಣ.
ಸಂಸದೆ ಆಗಿರುವಂಥ ಪ್ರಸ್ತುತ ಸಂಸದೆ Sumalatha ಅವರಿಗೆ ಈ ಬಾರಿ ಟಿಕೆಟ್ ಸಿಗುತ್ತೋ ಇಲ್ಲೋ ಅನ್ನೋದು ಇನ್ನೂ ಕೂಡ ಗೊಂದಲ ಇದೆ. ಯಾಕೆಂದರೆ ಏನೀಗ ಪಕ್ಷೇತರ ಸಂಸದೆಯಾಗಿ ಕಳೆದ ಬಾರಿ ಗೆದ್ದಂಥ Sumalatha ಈಗ ಈ ಬಾರಿಯ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಿಜೆಪಿ ಅಭ್ಯರ್ಥಿ ಆಗಲಿಕ್ಕೆ ಕೂಡ ಕನಸನ್ನು ಕಟ್ಕೊಂಡು ಈಗಾಗಲೇ ಕೂಡ ಸಾಕಷ್ಟು ಪ್ರಯತ್ನವನ್ನು ಮಾಡ್ತಿದ್ದಾರೆ. ಆದರೆ ಇನ್ನೂ ಕೂಡ ಅಧಿಕೃತವಾಗಿ ಬಿಜೆಪಿಯಿಂದ ಯಾವುದೇ ಒಂದು ಒಂದು ತೀರ್ಮಾನ ಕೂಡ ಬಂದಿಲ್ಲ. ಜೊತೆಗೆ ಏನೀಗ ರಾಜ್ಯದ ಈಗ ಬಿಜೆಪಿ ಜೆ ಡಿ ಎಸ್ ಮೈತ್ರಿ ಆಗಿರೋ ಕಾರಣದಿಂದ ಈ ಒಂದು ಕ್ಷೇತ್ರವನ್ನು ಜೆ ಡಿ ಎಸ್ಗೆ ಬಿಟ್ಕೊಡುವಂಥ ಎಲ್ಲ ಲಕ್ಷಣಗಳು ಕೂಡ ಕಾಣ್ತಿರುವಂಥದ್ದು. ಈ ನಿಟ್ಟಿನಲ್ಲಿ ಕೂಡ ಏನು ಈ ಒಂದು ಕ್ಷೇತ್ರದಿಂದ ಮೈತ್ರಿ ಅಭ್ಯರ್ಥಿ ಬಹುತೇಕ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.